Jhanvi ವಿಶ್ವನ ಮನೆಯಲ್ಲಿ ಇರುವುದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ವಿಚಾರ. Jhanvi ಯ ಒಂದು ಕಷ್ಟವನ್ನ ವಿಶ್ವಗೆ ನೋಡಕ್ ಆಗ್ತಿಲ್ಲ. ಎಲ್ಲವೂ ಕೂಡ ಸರಿ ಹೋಗುತ್ತೆ, ನನ್ನ ಫ್ರೆಂಡ್ ಆಗಿ ನಿನ್ನನ್ನ ಈ ಒಂದು ಸ್ಥಿತಿಯಲ್ಲಿ ನೋಡಕ್ ಆಗ್ತಿಲ್ಲ, ನಿನ್ನ ಒಂದು ಜೀವನವನ್ನ ಸರಿಪಡಿಸುವುದು ನನ್ನ ಕರ್ತವ್ಯ, ಮುಂದೆ ಒಳ್ಳೇದಾಗುತ್ತೆ, ತಲೆ ಕೆಡಿಸ್ಕೋಬೇಡ ಎನ್ನುವಂತ ಒಂದು ಭರವಸೆ, ಧೈರ್ಯವನ್ನ, ಸಾಂತ್ವನವನ್ನ ತುಂಬುವಂತ ಕೆಲಸವನ್ನ ವಿಶ್ವ Jhanvi ಗೆ ಮಾಡ್ತಾ ಇದ್ದಾನೆ. ಬಟ್ ಆದ್ರೆ ಇಲ್ಲಿ ಜಯಂತ್ Jhanvi ಯ ಆಗಮನಕ್ಕಾಗಿ Jhanvi ಯ ಹುಡುಕಾಟದಲ್ಲಿಯೇ ತೊಡಗಿದ್ದಾನೆ. ಪ್ರತಿದಿನ ಫೋಟೋವನ್ನ ನೋಡ್ತಾ ಕುಳಿತು ಬಿಟ್ಟಿರ್ತಾನೆ ಮನೆಯಲ್ಲಿ. Jhanvi ಬರ್ಬೇಕು, Jhanvi ನ ಮತ್ತೊಮ್ಮೆ ಒಂದಾಗ್ಬೇಕು ಅಂತ ಒಂದು ಜಯಂತ್ ಬಯಸ್ತಾ ಇರೋದು. ಆದ್ರೆ Jhanvi ಗೆ ಇಷ್ಟ ಇಲ್ಲ, ಭಯ ಕೂಡ, ಮತ್ತೆ ಏನಾದ್ರೂ ಒಂದು ಕಿತಾಪತಿ ಆಗುತ್ತೆ, ಮತ್ತೆ ಅನಾಹುತ ಆಗುತ್ತೆ, ನನಗೇನೆ ತೊಂದ್ರೆ, ಈ ಜೊತೆಲಿ ಇರಕ್ ಇಷ್ಟ ಇಲ್ಲ ಅಂತ Jhanvi ಮನೆ ಬಿಟ್ಟು ಈ ರೀತಿ ಕದ್ದು ಮುಚ್ಚಿ ವಿಶ್ವನ ಮನೇಲಿರುವಂತದ್ದು. ಬಟ್ ಮುಂದೆ ಏನಾಗುತ್ತೆ, ಮತ್ತೆ ಏನಾದ್ರೂ ಪತ್ತೆ ಹಚ್ತಾನ ಈ ಒಂದು ಜಯಂತ್ ಅಂತ ಕಾದ್ ನೋಡ್ಬೇಕು. ವಿಶ್ವನ ಮನೆಗೂ ಕೂಡ ಬಂದಿದ್ದ ಡೌಟ್ ಮೇಲೆ, ಬಟ್ ಅಲ್ಲಿ Jhanvi ಇದ್ರು ಕೂಡ ಕಾಣಿಸ್ಕೊಳ್ಳಿಲ್ಲ. ಕಂಪ್ಲೀಟ್ ಆಗಿ ಎಸ್ಕೇಪ್ ಆಗುವ ರೀತಿ ಸೈಲೆಂಟ್ ಆಗಿ ಮನೆಯೊಳಗಡೆ ಅಡ್ಗೆ ಮನೆಯಲ್ಲಿ ಇರ್ಬೋದು, ಬೇರೆ ಕಡೆ ಇದ್ರು. ಸೊ ಹೀಗಾಗಿ ಜಯಂತ್ಗೆ ಗೊತ್ತೇ ಆಗ್ಲಿಲ್ಲ ಅಲ್ಲಿ Jhanvi ಇರೋದು, ಅಂದ್ರೆ ವಿಶ್ವ ಮನೆಯಲ್ಲಿ Jhanvi ಇರುವಂತದ್ದು. ಸೊ ಹೀಗಾಗಿ ಇನ್ನ ಕೂಡ ಹುಡುಕಾಟದಲ್ಲಿದ್ದಾನೆ ಜಯಂತ್. ಕಾದ್ ನೋಡ್ಬೇಕು ಯಾವಾಗ ಪತ್ತೆ ಹಚ್ಚುತ್ತಾರೆ ಅಂತ. ಒಳ್ಳೆ TRP ಮತ್ತೆ ಸೂಪರ್ ಆಗಿರುವಂತ ಸಂಚಿಕೆ ಬರ್ತದೆ, ಎಲ್ಲರೂ ಕೂಡ ನೋಡಿ ಇಷ್ಟ ಪಡ್ತಾ ಇದಾರೆ. ಸಖತ್ತಾಗಿರುವಂತ ಒಂದು ಕಾನ್ಸೆಪ್ಟ್ ಅಂತಾನೆ ಹೇಳ್ಬೋದು ಒಂದು ಲಕ್ಷ್ಮಿ ನಿವಾಸ. ದೀಪಕ್ ಮತ್ತೆ ಚಂದನ ಅವರ ಒಂದು ನಟನೆ ಅಂತೂ ಸೂಪರ್.